ಟಕ್ ಅಂದ ಕೂಡಲೇ ನಿಮಗೆ ಬಿಸಿನೀರು ಬರುತ್ತೆ ವೀಕ್ಷಕರೇ. ಆ ತರ ಗೀಸರ್, ಟ್ಯಾಪ್ ಗೀಸರ್ ಅಂತ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಮ ಟ್ಯಾಪ್ನ ರಿಮೂವ್ ಮಾಡಿ ಇದನ್ನ ಕುಡ್ಸ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ. ಇದು ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ನಿಮಗೆ ಬಿಸಿನೀರು ಕೊಡುವಂತ ಗೀಸರ್ ಆಗಿರುತ್ತೆ ವೀಕ್ಷಕರೇ. ಇದು ಟೆಂಪರೇಚರ್ ಸ್ಟಾರ್ಟ್ ಆಗೋಯ್ತು, ಹಾಗೆ ಬಿಸಿನೀರು ಕೂಡ ಬರ್ತದೆ. ಓ, ಇಲ್ಲಿ ನೋಡಿ ವೀಕ್ಷಕರೇ, ಯಾವ ಥರ ಬಿಸಿನೀರು ಬರ್ತದೆ. ಆವಾಗಲೇ ಇದು ನಮಗೆ 26 ಡಿಗ್ರಿಯಿಂದ ಸ್ಟಾರ್ಟ್ ಆಗೋಯ್ತು. ಇಲ್ಲಿ ನೋಡಿ, ಬಿಸಿನೀರು ನೋಡಿ ಯಾವ ಥರ ಬರ್ತದೆ. ಸೊ ನಾನು ಇದನ್ನ ಎಲ್ಲ ಕಡೆ ಮುಡ್ತಾ ಇದ್ದೀನಿ ನೋಡಿ. ಯಾವ ರೀತಿಯಲ್ಲಿ ಕೂಡ ಕರೆಂಟ್ ಹಿಂಗೆ ಮುಡ್ತೀರಾ, ಹಿಂಗೆ ಹಿಡಿತೀರಾ, ಹಿಂಗೆ ಹಿಡಿತೀರಾ, ಎಲ್ಲಿ ಬೇಕಾದ್ರೆ ಇಟ್ಕೊಳ್ಳಿ, ಇದನ್ನ ಶಾರ್ಟ್ ಬರೋದಿಲ್ಲ, ಏನಿಲ್ಲ. ನಿಮ್ಮದು ಇಡೀ ನೀರು ಖಾಲಿ ಆಗೋವರೆಗೂ ನಿಮಗೆ ಇದನ್ನ ನೀರು ಬಿಸಿ ನೀರು ಬರ್ತಾನೆ ಇರುತ್ತೆ ವೀಕ್ಷಕರೇ. ಮಳೆಗಾಲ ಶುರುವಾಯಿತು, ಹಾಗೂ ಅದೇ ರೀತಿಯಾಗಿ ಮುಂದೆ ಚಳಿಗಾಲ ಕೂಡ ಬರುತ್ತೆ. ಸೊ ಈ ಎಲ್ಲ ಸೀಸನಲ್ಲಿ ಸೊ ಈ ಗೀಸರ್ನ ಬೇಕೇ ಬೇಕಾಗುತ್ತೆ ವೀಕ್ಷಕರೇ. 5 ಸ್ಟಾರ್ ರೇಟಿಂಗ್ ಇಂದ ಅಳವಡಿಕೆ ಆಗಿರುತ್ತೆ ವೀಕ್ಷಕರೇ. ಈ ಪ್ರಾಡಕ್ಟ್ ಒಂದು ವರ್ಷ ಗ್ಯಾರಂಟಿ ಮುಖಾಂತರ ಸಿಗ್ತಾ ಇದೆ ವೀಕ್ಷಕರೇ ಇದು. ಹಾಯ್ ವೀಕ್ಷಕರೇ, ನಮಸ್ಕಾರ. ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ ತಮಗೆಲ್ಲ ಸ್ವಾಗತ. ಸೊ ನಾನು ಇವತ್ತಿನ ದಿನ ನಿಮ್ಮ ಮುಂದೆ ಬಂದಿರುವಂಥದ್ದು ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆನಲ್ಲಿ ವೀಕ್ಷಕರೇ. ಸೊ ಸೀಸನ್ ಸ್ಟಾರ್ಟ್ ಆಯಿತು, ಅದೇ ರೀತಿಯಾಗಿ ನಾವು ಪ್ರಾಡಕ್ಟ್ ಕೂಡ ಲಾಂಚ್ ಮಾಡಿದೀವಿ ವೀಕ್ಷಕರೇ. ಸೊ ಈ ನಮ್ಮ ಪ್ರಾಡಕ್ಟ್ ಲಾಂಚ್ ಮಾಡಿ ಸುಮಾರು ವರ್ಷಗಳೇ ಆಯಿತು ವೀಕ್ಷಕರೇ. ಇವಾಗೆಲ್ಲ ತಾವೆಲ್ಲ ನೋಡಿರ್ತೀರಾ. ಸೊ ಅದೇ ರೀತಿಯಾಗಿ ಸುಮಾರು ಜನ ಯೂಸ್ ಮಾಡಿದ್ದಾರೆ, ಸುಮಾರು ಜನ ಒಳ್ಳೆ ಕಾಮೆಂಟ್ ಕೊಟ್ಟಿದ್ದಾರೆ, ಸುಮಾರು ಜನ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಈ ಪ್ರಾಡಕ್ಟ್ ಏನಂತಂದ್ರೆ ಟ್ಯಾಪ್ ಗೀಸರ್ ಅಂತ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಮ ಟ್ಯಾಪ್ನ ರಿಮೂವ್ ಮಾಡಿ ಇದನ್ನ ಕುಡ್ಸ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ. ಇದು ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ನಿಮಗೆ ಬಿಸಿನೀರು ಕೊಡುವಂಥ ಗೀಸರ್ ಆಗಿರುತ್ತೆ ವೀಕ್ಷಕರೇ. ಇದು ಬಳಕೆ ಮಾಡೋದು ತುಂಬಾ ಈಸಿ, ಪ್ಲಸ್ ಫಿಟ್ಟಿಂಗ್ ಮಾಡೋದು ಕೂಡ ತುಂಬಾ ಈಸಿ ಆಗಿರುತ್ತೆ ವೀಕ್ಷಕರೇ. ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ಬಿಸಿನೀರು, ಅದು ಬಿಸಿನೀರು ನಿಮಗೆ ಅನ್ಲಿಮಿಟೆಡ್ ಆಗಿ ಸಿಗುತ್ತೆ ವೀಕ್ಷಕರೇ. ಸೊ ಹಾಗೆ ಕರೆಂಟ್ ಬಿಲ್ ಕೂಡ ಇದಕ್ಕೆ ತುಂಬಾನೇ ಕಡಿಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಸೊ ಇನ್ನೇನು ಮಳೆಗಾಲ ಶುರುವಾಯಿತು, ಹಾಗೂ ಅದೇ ರೀತಿಯಾಗಿ ಮುಂದೆ ಚಳಿಗಾಲ ಕೂಡ ಬರುತ್ತೆ. ಸೊ ಈ ಎಲ್ಲ ಸೀಸನಲ್ಲಿ ಸೊ ಈ ಗೀಸರ್ನ ಬೇಕೇ ಬೇಕಾಗುತ್ತೆ ವೀಕ್ಷಕರೇ. ಪ್ರತಿಯೊಬ್ಬರ ಮನೆಗೆ ಯೂಸ್ ಆಗುವಂಥ, ಒಂದೊಂದು ಮನೆಗೆ ಮೂರು ಮೂರು ನಾಲ್ಕು ನಾಲ್ಕು ಯೂಸ್ ಮಾಡ್ತಾರೆ ವೀಕ್ಷಕರೇ ಈ ಗೀಸರ್ಸ್ನ. ಸೊ ಇದು ಒಂದು ಒಳ್ಳೆ ಅದ್ಭುತವಾದ ಪ್ರಾಡಕ್ಟ್ ಮತ್ತು ಹಾಗೂ 5 ಸ್ಟಾರ್ ರೇಟಿಂಗಿಂದ ಅಳವಡಿಕೆ ಆಗಿರುತ್ತೆ ವೀಕ್ಷಕರೇ ಈ ಪ್ರಾಡಕ್ಟ್. ಇದು ಒಂದು ಸುಮಾರು ಈ Karnataka ದಲ್ಲಿ ನಾವು ಸುಮಾರು ಲಕ್ಷಾಂತರ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡಿ ಯಶಸ್ವಿಯನ್ನು ಕಂಡಿರುವಂಥದ್ದು ಕಂಪನಿ ಇದು. ಸೊ ಈ ಕಂಪನಿ ಇದೇ ಬೆಂಗಳೂರು ವೈಟ್ ಫೀಲ್ಡಲ್ಲಿ ಇರುವಂಥ ಈ ಕಂಪನಿ ವೀಕ್ಷಕರೇ. ಸೊ ಇನ್ನೇನಕ್ಕೆ ತಡ ವೀಕ್ಷಕರೇ, ನಮ್ಮ ಹತ್ರ ಇರುವಂಥದ್ದು ಸುಮಾರು ಎರಡು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಇದೆ. ಇದು ಬಂದ್ಬಿಟ್ಟು ವೀಕ್ಷಕರೇ ಮಿನಿ ಗೀಸರ್ ಅಂತ ಹೇಳ್ತೀವಿ. ನೋಡ್ಕೊಳ್ಳಿ ವೀಕ್ಷಕರೇ, ಯಾವುದಕ್ಕೂ ಕನ್ಫ್ಯೂಸ್ ಆಗಬೇಡಿ. ಸೊ ಇದು ಮಿನಿ ಗೀಸರ್ ವೀಕ್ಷಕರೇ. ಇದು 360 ಡಿಗ್ರಿ ಆ್ಯಂಗಲಲ್ಲಿ ನೀವು ಟರ್ನ್ ಮಾಡ್ಕೋಬೋದು ವೀಕ್ಷಕರೇ. ಸೊ ಇದು ಬಂದ್ಬಿಟ್ಟು ನಮ್ಮದು ಟ್ಯಾಪ್ ಗೀಸರ್ ಆಗಿರುತ್ತೆ ವೀಕ್ಷಕರೇ. ಮತ್ತೆ ಇದಕ್ಕೆ ನೋಡಿ ಕರೆಂಟ್ ಕನೆಕ್ಷನ್ ಈ ಕಡೆ ಸಪ್ರೇಟ್ ಆಗಿರುತ್ತೆ ವೀಕ್ಷಕರೇ. ಸೊ ಮನೆಯಲ್ಲಿ ಮಕ್ಕಳು ಮತ್ತೆ ಅಮ್ಮಂದಿರು ಎಲ್ಲ ಇರ್ತಾರೆ. ಸೊ ಈಸಿಯಾಗಿ ಯೂಸ್ ಮಾಡ್ಬೋದು. ಕರೆಂಟ್ ಯಾವುದೇ ರೀತಿಯಿಂದ ಇದಕ್ಕೆ ಟಚ್ ಇರೋದಿಲ್ಲ. ಸೊ ಕರೆಂಟ್ ಸಪ್ರೇಟ್ ಆಗಿರುತ್ತೆ, ಮತ್ತೆ ಅದೇ ರೀತಿಯಿಂದ ಈ ಕಡೆ ವಾಟರ್ ಕೂಡ ಸಪ್ರೇಟ್ ಆಗಿರುತ್ತೆ ವೀಕ್ಷಕರೇ. ವಾಟರ್ ಕನೆಕ್ಷನ್ ಇದು ಈ ಕಡೆ ಬಂದ್ಬಿಟ್ಟು ವಾಟರ್ ಕನೆಕ್ಷನ್, ಇದು ಕಾಪರ್ ಎಲಿಮೆಂಟ್ ರಾಡ್ ಆಗಿರುತ್ತೆ. ಮತ್ತೆ ಇದು ಪ್ರಾಡಕ್ಟ್ ನಿಮ್ಗೆಲ್ರಿಗೂ ಒಂದು ವರ್ಷ ಗ್ಯಾರಂಟಿ ಮುಖಾಂತರ ಸಿಗ್ತಾ ಇದೆ ವೀಕ್ಷಕರೇ. ಇದು ವೀಕ್ಷಕರೇ ನೋಡಿ, ಸೊ ಎಲ್ಲರ ಮನೆಯಲ್ಲಿ ಈ ತರ ನಳ ಇರುತ್ತೆ. ಸೊ ಇವಾಗ ನಾನು ಬಾತ್ರೂಮ್ ಬಂದಿದ್ದೀನಿ, ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಇದು ನಳನ ಈಸಿಯಾಗಿ ನೀವು ಈ ತರ ಬಿಚ್ಕೋಬಹುದು ವೀಕ್ಷಕರೇ. ಈಗ ನೋಡಿ, ಇದು ಬಿಚ್ಚೋಕಿನ ಮೊದಲು ಸೊ ನೀರನ್ನ ವೇಸ್ಟ್ ಮಾಡಬೇಡಿ, ಮೇಲೆ ಹೋಗಿ ಸಿಂಟ್ಯಾಕ್ಸ್ ಆಫ್ ಮಾಡಿ ಬಂದಿದ್ದೀನಿ ನಾನು ಆಲ್ರೆಡಿ. ಸೊ ಇವಾಗ ಇದನ್ನ ಬಿಚ್ತಾ ಇದ್ದೀನಿ ನೋಡಿ ವೀಕ್ಷಕರೇ ನಿಮ್ಮ ಕಣ್ಣು ಮುಂದೆ. ಇದಕ್ಕೆ ಯಾವುದೇ ರೀತಿಯಿಂದ ಪ್ಲಂಬರ್ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನೀವೇ ನಿಮ್ಮ ಮನೆಯಲ್ಲಿ ನೀವೇ ಈಸಿಯಾಗಿ ಫಿಟ್ಟಿಂಗ್ ಮಾಡ್ಕೋಬೋದು ಇದನ್ನ. ಸೊ ಕೇವಲ ಒಂದು 2 ನಿಮಿಷದಲ್ಲಿ ನಿಮಗೆ ಫಿಟ್ ಆಗುತ್ತೆ ವೀಕ್ಷಕರೇ ಇದು.
ಸೊ ನೋಡ್ತಾ ಇರ್ಬೋದು ನೀವು, ನಿಮ್ಮ ಮುಂದೆ ಇದನ್ನು ಈಸಿಯಾಗಿ ಇದನ್ನು ಈ ಥರ ಕೂಡಿಸ್ಕೋಬೋದು. ಇದಕ್ಕೊಂದು ಟೆಫ್ಲಮ್ ಟೇಪು ಆ ಥರ ಹಾಕ್ಬಿಟ್ರೆ ಇನ್ನೂ ನಿಮಗೆ ನೀರು ಕೂಡ ಲೀಕೇಜ್ ಆಗೋದಿಲ್ಲ, ಏನಿಲ್ಲ ವೀಕ್ಷಕರೇ. ಸೊ ಇಲ್ಲಿ ನೋಡಿ, ಇದನ್ನು ಕೂತ್ಕೋತು ವೀಕ್ಷಕರೇ. ನೋಡಿ, ಅದೇ ರೀತಿಯಾಗಿ ನಾನು ನಿಮಗೆ ಇದು ಗೀಸರ್ ಪ್ರಾಡಕ್ಟ್ ಕೊಟ್ಟಿರ್ತೀನಿ. ಸೊ ಇದು ಕೂಡ ಕೂಡಿಸ್ಕೊಳ್ಳೋದು ತುಂಬ ಈಸಿ ಆಗಿರುತ್ತೆ. ಇಲ್ಲಿ ನೋಡಿ, ಸೊ ಇದ್ರ ಮೇಲೆ ಈ ಥರ ಇಡೋದು, ಇಟ್ಬಿಟ್ಟು ಈ ಥರ ರೊಟೇಟ್ ಮಾಡಿ ವೀಕ್ಷಕರೇ, ಅಷ್ಟೇ. ಸಿಂಪಲ್ ಆಗಿದೆ ವೀಕ್ಷಕರೇ, ಇದು ತುಂಬ ಈಸಿ ಟು ಇನ್ಸ್ಟಾಲ್, ಓಕೆನಾ? ಸೊ ಯಾರು ಬೇಕಾದರೂ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಇದಕ್ಕೇನು ಪ್ಲಮ್ಮರ್ ಬೇಕು, ಸೊ ಇನ್ನೊಬ್ಬರು ಎಲೆಕ್ಟ್ರಿಷಿಯನ್ ಬೇಕು, ಆ ಥರ ಅವರು ಇವರು ಅವಶ್ಯಕತೆ ಇಲ್ಲ. ಈ ಗೀಸರ್ನ ನೀವೇ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೋಬೋದು ವೀಕ್ಷಕರೇ ಇದನ್ನು. ಸೊ ಈ ಥರ ನೋಡಿ, ಈ ತಿರ್ಗಿಸೋದ್ರಲ್ಲೂ ಕೂಡ ಒಂದು ಇಂಟ್ರೆಸ್ಟ್ ಸಪ್ರೇಟಾಗಿ ಬರುತ್ತೆ ನೋಡಿ ವೀಕ್ಷಕರೇ. ಇಲ್ಲಿ ನೋಡಿ, ಸೊ ಈ ಥರ ತಿರ್ಸ್ಕೊಬಿಟ್ರೆ ಮುಗೀತು ವೀಕ್ಷಕರೇ. ಆಮೇಲೆ ಇಲ್ಲಿ ಸ್ವಲ್ಪ ನೀವು ಟೈಟ್ ಮಾಡ್ಕೊಂಬಿಡಿ, ನಿಮ್ಗೆ ಅನುಗುಣ ಆಗೋ ಥರ. ಹಾಂ, ಸೊ ಇವಾಗ ಇದ್ರದ್ದು ಫಿಟ್ಟಿಂಗ್ ಆಗೋಯ್ತು ವೀಕ್ಷಕರೇ. ನೋಡ್ತಾ ನೋಡ್ತಾ ಇದ್ದಂಗೆ ಇದ್ರದ್ದು ಫಿಟ್ಟಿಂಗ್ ಆಗೋಯ್ತು. ಮತ್ತು ಅದೇ ರೀತಿಯಾಗಿ ನಾವು ಇದು ಒಂದು ನೀರು ಬರೋದು. ಸೊ ಇದ್ರ ಮೇಲೆ ಈ ಥರ ಇಟ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹಿಂಗೆ ಅಮ್ಕಿ ವೀಕ್ಷಕರೇ. ಸೊ ಇದನ್ನು ಈ ಥರ ಫ್ರೆಶ್ ಮಾಡಿಬಿಟ್ಟು ಇದನ್ನು ಈ ಥರ ತಿರ್ಸ್ಕೊಬಿಡಿ. ಸೊ ಆವಾಗ ನಿಮಗೆ ಇದು ಈಸಿಯಾಗಿ ಫಿಟ್ ಆಗುತ್ತೆ ವೀಕ್ಷಕರೇ ಇದು. ಸೊ ಇದು ಫಿಟ್ ಆದಮೇಲೆ ಸೊ ಇನ್ನು ಈ ಪ್ಲಗ್ ನನ್ನ ಕೈಯಲ್ಲೇ ಇದೆ. ನೀವು ಫಸ್ಟ್ ತಣ್ಣೀರು ತೊಗೋಬೇಕು ವೀಕ್ಷಕರೇ. ಇದರಲ್ಲಿ ತಣ್ಣೀರು ತೊಗೊಂಡು ಆದಮೇಲೆ ನೀವು ಇದನ್ನು ಪ್ಲಗ್ನ ಕರೆಂಟಿಗೆ ಹಾಕಿ ಆನ್ ಮಾಡಿ. ಸೊ ಆವಾಗ ನಿಮಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ. ಸೊ ಇವಾಗ ನಾನು ತಣ್ಣೀರು ತೊಗೊತಾ ಇದ್ದೀನಿ ನೋಡಿ ವೀಕ್ಷಕರೇ. ಇದ್ರದ್ದು ಪ್ರೆಷರ್ ನೋಡಿ ಯಾವ ಥರ ಇದೆ. ಸೊ ಇವಾಗ ತಣ್ಣೀರು ತೊಗೊತೀನಿ, ಆಮೇಲೆ ನಾನು ಆಫ್ ಮಾಡ್ತೀನಿ ವೀಕ್ಷಕರೇ. ಆಫ್ ಮಾಡಿಬಿಟ್ಟು ಸೊ ಇವಾಗ ಈ ಥರ ಒಂದು ದಪ್ಪ ವಯರ್ನ ಯೂಸ್ ಮಾಡ್ಕೊಳ್ಳಿ ನೀವು ಗೀಸರ್ಗೆ, ಯಾಕಂದ್ರೆ ಗೀಸರ್ಗೆ ಡೈರೆಕ್ಟ್ ಪಾಯಿಂಟ್ ಇರುತ್ತೆ. ಇದನ್ನು ನಾನು ನಿಮ್ಗೆ ರೆಫರೆನ್ಸ್ಗೋಸ್ಕರ ಇದು ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಯಾವುದೇ ರೀತಿಯಿಂದ ಗೀಸರ್ಗಳಿಗೆ ದಪ್ಪ ವಯರೇ ಬೇಕಾಗುತ್ತೆ ವೀಕ್ಷಕರೇ. ಸೊ ಇವಾಗ ನೋಡಿ, ನಾನು ಇದನ್ನು ಪ್ಲಗ್ ಹಾಕಿದ್ದೀನಿ. ಸೊ ಇವಾಗ ನಾನು ಕರೆಂಟು ಕೂಡ ಆನ್ ಮಾಡಿದೆ, ಇದರಲ್ಲಿ ಕರೆಂಟ್ ಬಂತು ವೀಕ್ಷಕರೇ. ಸೊ ಈಗ ನೋಡಿ, ನಾನು ಇದರಲ್ಲಿ ಇವಾಗ ತಣ್ಣೀರು ಆನ್ ಮಾಡಿದ್ದೆ. ಇವಾಗ ನಾನು ಡೈರೆಕ್ಟ್ ಬಿಸಿನೀರು ಕಡೆ ಆನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಟೆಂಪ್ರೇಚರ್ ಸ್ಟಾರ್ಟ್ ಆಗೋಯ್ತು, ಹಾಗೆ ಬಿಸಿನೀರು ಕೂಡ ಬರ್ತದೆ. ಓ ಇಲ್ಲಿ ನೋಡಿ ವೀಕ್ಷಕರೇ, ಯಾವ ಥರ ಬಿಸಿನೀರು ಬರ್ತದೆ. ಆವಾಗಲೇ ಇದು ನಮಗೆ 26 ಡಿಗ್ರಿಯಿಂದ ಸ್ಟಾರ್ಟ್ ಆಗೋಯ್ತು. ಇಲ್ಲಿ ನೋಡಿ ಬಿಸಿನೀರು ನೋಡಿ ಯಾವ ಥರ ಬರ್ತದೆ. ಒಂದ್ಸಾರಿ ಮುಟ್ ನೋಡಿ ಸರ್ ನೀವು ಕೂಡ, ಯಾವ ಥರ ಬಿಸಿನೀರು ಇದೆ ಇದು. ಕೇವಲ ಒಂದು ಸೆಕೆಂಡ್ ಆಗಿಲ್ಲ ನಿಮಗೆ ಬಿಸಿನೀರು. ಆರಾಮಾಗಿ ನೋಡಿದೆ ಸರ್. ಮತ್ತೆ ಕೈ ಹುಷಾರು, ಕೈ ಸುಟ್ಟಿತ್ತು, ಹುಷಾರಾಗಿ ನೋಡಿ ಯಾವ ಥರ ಹೊಗೆ ರೂಪದಲ್ಲಿ ನಿಮಗೆ ಬಿಸಿನೀರು ಬರುತ್ತೆ ವೀಕ್ಷಕರೇ ಇದು. ಮತ್ತೆ ಇದು ಶಾಕ್ ಪ್ರೂಫ್ ಆಗಿರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಮುಟ್ಬೋದು ಇದನ್ನ. ಸೊ ನಾನು ಇದನ್ನ ಎಲ್ಲ ಕಡೆ ಮುಟ್ತಾ ಇದ್ದೀನಿ ನೋಡಿ, ಯಾವ ರೀತಿಯಲ್ಲಿ ಕೂಡ ಕರೆಂಟ್ ಹಿಂಗ್ ಮುಟ್ತೀರಾ, ಹಿಂಗ್ ಹಿಡಿತೀರಾ, ಹಿಂಗ್ ಹಿಡಿತೀರಾ, ಎಲ್ಲಿ ಬೇಕಾದ್ರೂ ಹಿಡ್ಕೊಳ್ಳಿ, ಇದನ್ನ ಶಾರ್ಟ್ ಬರೋದಿಲ್ಲ, ಏನಿಲ್ಲ. ಟೋಟಲ್ ಇದಕ್ಕೆ ವಾಟರ್ ಕನೆಕ್ಷನ್ ಸಪ್ರೇಟ್ ಇರುತ್ತೆ, ಕರೆಂಟ್ ಕನೆಕ್ಷನ್ ಸಪ್ರೇಟ್ ಆಗಿರುತ್ತೆ. ಸೊ ಇದು ಕೇವಲ ಎರಡೇ ಎರಡು ಸೆಕೆಂಡಲ್ಲಿ ನಿಮಗೆ ಬಿಸಿನೀರು ಬರುತ್ತೆ ವೀಕ್ಷಕರೇ. 2 ಸೆಕೆಂಡಿಂದ ನೀವು ಕೇಳ್ತಾ ಇರ್ಬೋದು ಎಷ್ಟೊತ್ತು ಬರುತ್ತೆ ಅಂತ. ನಿಮ್ದು ಇಡೀ ನೀರು ಖಾಲಿ ಆಗೋವರೆಗೂ ನಿಮಗೆ ಇದನ್ನ ನೀರು ಬಿಸಿನೀರು ಬರ್ತಾನೆ ಇರುತ್ತೆ ವೀಕ್ಷಕರೇ. ಮತ್ತೆ ಇದು ಕರೆಂಟ್ ಬಿಲ್ಲು ಕೂಡ ತುಂಬಾ ಕಡಿಮೆ. ಮಳೆಗಾಲ ಸೋಲಾರ್ ಗೀಸರ್ ಅಲ್ಲಿ ಕೂಡ ನಿಮಗೆ ತುಂಬಾ ಕಡಿಮೆ ಬಿಸಿನೀರು ಬರುತ್ತೆ ವೀಕ್ಷಕರೇ. ಬಟ್ ನಮ್ದೆಲ್ಲ ಹಂಗಲ್ಲ ವೀಕ್ಷಕರೇ, ಸುಮಾರು ನೀವು ಎಷ್ಟು ಬೇಕೋ ಅಷ್ಟು ಯಾವಾಗ ಬೇಕೋ ಅವಾಗ ಬಂದ ಕೂಡ ಟಕ್ ಅಂದ ಕೂಡಲೇ ನಿಮಗೆ ಬಿಸಿನೀರು ಬರುತ್ತೆ ವೀಕ್ಷಕರೇ, ಆ ತರ ಗೀಸರ್. ಸೊ ಈ ಗೀಸರ್ ಬೆಲೆ ಕೇಳ್ತಾ ಇದ್ರೆ ವೀಕ್ಷಕರೇ ಕೇವಲ 1800 ರೂಪಾಯಿ ವೀಕ್ಷಕರೇ. ನಿಮಗೆ ಕ್ಯಾಶ್ ಆನ್ ಡೆಲಿವರಿನೂ ಅವೈಲೇಬಲ್ ಇದೆ ವೀಕ್ಷಕರೇ, ಹಾಗೂ ನಿಮಗೆ ಫುಲ್ ಪೇಮೆಂಟ್ ಅಲ್ಲಿ ಕೂಡ ಅವೈಲೇಬಲ್ ಇದೆ ವೀಕ್ಷಕರೇ. ಸೊ ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ಸ್ಕ್ರೀನ್ ಕೆಳಗಡೆ ಬರೋ ನಂಬರ್ ಕಾಲ್ ಮಾಡಿ ಮತ್ತೆ ಈ ಪ್ರಾಡಕ್ಟ್ನ ನೀವು ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು ಒಳ್ಳೆ ಉಪಯೋಗ ಆಗುವಂತ ಗೀಸರ್ ಇದಾಗಿದೆ. ಇದಕ್ಕೆ 1 ವರ್ಷ ಗ್ಯಾರಂಟಿ ಮುಖಾಂತರ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ವೀಕ್ಷಕರೇ.